ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನಲ್ಗೆ. ಭಾರತ ಫ್ರಾನ್ಸ್ ಯುದ್ಧ ವಿಮಾನಗಳ ಎಂಜಿನ್ ನಿರ್ಮಾಣದ ಒಪ್ಪಂದ. 61,000 ಕೋಟಿ ಮೊತ್ತದ ತಂತ್ರಜ್ಞಾನ ಒಪ್ಪಂದಕ್ಕೆ ಹಸಿರು ನಿಶಾನೆ. ಭಾರತ ಮತ್ತು ಫ್ರಾನ್ಸ್ ನಡುವಿನ ಹೆಗ್ಗುರುತು ಈ ಒಪ್ಪಂದದಿಂದ ನೂತನ ತಲೆಮಾರಿನ ಯುದ್ಧ ವಿಮಾನ ಎಂಜಿನ್ ಅಭಿವೃದ್ಧಿಗೆ ದಾರಿ ತೆರೆಯಲಾಗಿದೆ. 61,000 ಕೋಟಿ ಮೊತ್ತದ ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಭಾರತಕ್ಕೆ ಡಿಸೈನ್ ಮತ್ತು ತಂತ್ರಜ್ಞಾನಗಳ ಜೊತೆಗೆ ಸ್ವಯಂ ನಿರ್ಮಾಣ ಮಾಡುವ ಮಹತ್ವದ ಹೆಜ್ಜೆಯಾಗಿದೆ. ಫ್ರಾನ್ಸ್ನ ಸಾಫ್ರಾನ್ ಸಂಸ್ಥೆಯೊಂದಿಗೆ ನಡೆಯುವ ಈ ಸಹಯೋಗವು ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆಯ ವಾಗ್ದಾನವನ್ನು ಹೊಂದಿದೆ. ರಕ್ಷಣಾ ಸಚಿವಾಲಯವು ವಿವಿಧ ತಾಂತ್ರಿಕ ಸಮಿತಿಗಳೊಂದಿಗೆ ಚರ್ಚಿಸಿ, ಎಲ್ಲ ತಾಂತ್ರಿಕ ಮತ್ತು ಆರ್ಥಿಕ ಅಂಶಗಳನ್ನು ಪರಿಗಣಿಸಿ ಫ್ರಾನ್ಸ್ನ ಸಾಫ್ರಾನ್ ಕಂಪನಿಯ ಜೊತೆ ಪಾಲುದಾರಿಕೆ ಮಾಡುವ ಶಿಫಾರಸು ಮಾಡಿದೆ. ಈ ಒಪ್ಪಂದದ ಮೂಲಕ ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆ ನಡೆಯಲಿದ್ದು, ಇದು ಭಾರತಕ್ಕೆ ದೊಡ್ಡ ಲಾಭದಾಯಕ ಹೆಜ್ಜೆಯಾಗಲಿದೆ. ಈ ಯೋಜನೆಯ ಅಡಿಯಲ್ಲಿ 120 ಕಿಲೋ ನ್ಯೂಟನ್ ಶಕ್ತಿಯ ಯುದ್ಧ ವಿಮಾನದ ಇಂಜಿನ್ ಅಭಿವೃದ್ಧಿಯಾಗಲಿದ್ದು, ಭಾರತ ನಿರ್ಮಿಸುತ್ತಿರುವ ಮುಂದಿನ ತಲೆಮಾರಿನ ಯುದ್ಧ ವಿಮಾನಗಳಾದ AMCAಗೆ ಸೇರಿದಂತೆ ಹಲವಾರು ಪ್ಲಾಟ್ಫಾರ್ಮ್ಗಳಿಗೆ ಬಳಕೆಯಾಗಲಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರವರು ಈ ಸ್ವದೇಶಿ ಇಂಜಿನ್ ನಿರ್ಮಾಣ ಯತ್ನದ ಹಿಂದಿರುವ ರೂವಾರಿಯಾಗಿದ್ದಾರೆ. ಭಾರತವು ಫ್ರಾನ್ಸ್ನ ಸಾಫ್ರಾನ್ ಮತ್ತು ಬ್ರಿಟನ್ನ ರೋಲ್ಸ್ ರಾಯ್ ಕಂಪನಿಗಳಿಂದ ಬಂದಿದ್ದ ಪ್ರಸ್ತಾವನೆಗಳನ್ನು ಪರಿಶೀಲಿಸಿದಾಗ ತಾಂತ್ರಿಕವಾಗಿ ಮತ್ತು ಆರ್ಥಿಕವಾಗಿ ಫ್ರಾನ್ಸ್ನ ಕೊಡುಗೆ ಹೆಚ್ಚು ಲಾಭದಾಯಕವೆಂದು ತೀರ್ಮಾನಕ್ಕೆ ಬರಲಾಯಿತು. ಮೊದಲ ಹಂತದಲ್ಲಿ AMCA ಯುದ್ಧ ವಿಮಾನಗಳು ಅಮೆರಿಕದ GE 414 ಎಂಜಿನ್ಗಳನ್ನು ಬಳಸಬಹುದಾದರೂ ಸ್ವದೇಶಿ ಎಂಜಿನ್ ಅಭಿವೃದ್ಧಿ ಸಕಾಲದಲ್ಲಿ ಸಾಗಲಿದೆ. ಇದೀಗ ಭಾರತದಲ್ಲಿ ಬಳಕೆಯಲ್ಲಿರುವ ಎಲ್ಲಾ ಯುದ್ಧ ವಿಮಾನಗಳು ವಿದೇಶಿ ಎಂಜಿನ್ಗಳ ಮೇಲೆ ಅವಲಂಬಿತವಾಗಿವೆ. ಯುದ್ಧ ವಿಮಾನದ ಒಟ್ಟು ವೆಚ್ಚದ ಬಹುಪಾಲು ಇಂಜಿನ್ ಮತ್ತು ಅದರ ನಿರ್ವಹಣೆಗೆ ಮೀಸಲಾಗಿರುತ್ತದೆ. ಕಾವೇರಿ ಎಂಜಿನ್ ಯೋಜನೆ ಹಿಂದಿನ ದಶಕಗಳಲ್ಲಿ ಪ್ರಾರಂಭವಾದರೂ ಅದು ತಕ್ಕಮಟ್ಟಿನ ಶಕ್ತಿ ನೀಡಲಾಗದ ಕಾರಣ ಯಶಸ್ಸು ಸಿಗಲಿಲ್ಲ. ಆದರೆ ಅದರ ಆಧಾರಿತ ಹೊಸ ಮಾದರಿ ಈಗ ಡ್ರೋನ್ಗಳಿಗೆ ತಯಾರಾಗುತ್ತಿದೆ. ಇನ್ನೊಂದೆಡೆ ಭಾರತ ಲಘು ಯುದ್ಧ ವಿಮಾನ ತೇಜಸ್ MK2ಗೆ ಬಳಸಲು GE 414 INS6 ಎಂಜಿನ್ನ ತಂತ್ರಜ್ಞಾನ ವರ್ಗಾವಣೆ ಕುರಿತು ಅಮೆರಿಕದೊಂದಿಗೆ ಸಂಭಾಷಣೆ ನಡೆಯುತ್ತಿದೆ. ಭಾರತ ಕನಿಷ್ಠ 80% ತಂತ್ರಜ್ಞಾನ ವರ್ಗಾವಣೆಯನ್ನು ಬಯಸುತ್ತಿದೆ. ಇದರಲ್ಲಿ hot end coating, crystal blade, laser drilling ತಂತ್ರಜ್ಞಾನ ಒಳಗೊಂಡಿದೆ. ಇದನ್ನು ಯಶಸ್ವಿಯಾಗಿ ನಿರ್ವಹಿಸಿದರೆ ಮುಂದಿನ 10 ವರ್ಷಗಳಲ್ಲಿ ಭಾರತಕ್ಕೆ 250ಕ್ಕೂ ಹೆಚ್ಚು ನೂತನ ಎಂಜಿನ್ಗಳ ಅಗತ್ಯವಿದೆ. ಈ ಹೊಸ ಒಪ್ಪಂದ ಭಾರತವನ್ನು ಯುದ್ಧ ವಿಮಾನ ಎಂಜಿನ್ ತಂತ್ರಜ್ಞಾನದಲ್ಲಿ ಮುಂದಿನ ಹಂತಕ್ಕೆ ಕೊಂಡೊಯ್ಯಲಿದೆ.
ಸಮರ್ಥ ಸೇನೆ, ಸ್ವದೇಶಿ ತಂತ್ರಜ್ಞಾನ ಭಾರತದ ಮುಂದಿನ ಹೆಜ್ಜೆ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ Kannada Defense News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.